ಶಿವಮೊಗ್ಗ ಗ್ರಾಮಾಂತರ ತಮಿಳು ಸೇವಾ ಸಂಘಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ ಎಂದು ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಟಿ ಪೆರುಮಾಳ್ ಅವರು ತಿಳಿಸಿದ್ದಾರೆ. ಶಿವಮೊಗ್ಗ ನಗರದಲ್ಲಿ ಶನಿವಾರ ನಮ್ಮ ಟಿವಿಯೊಂದಿಗೆ ಪೆರುಮಾಳ್ ಅವರು ಮಾತನಾಡಿದರು. ಸಂಘದ ಗೌರವಾಧ್ಯಕ್ಷರಾಗಿ ಜಯವೇಲು, ಸಂಸ್ಥಾಪನಾ ಅಧ್ಯಕ್ಷರಾಗಿ ಪೆರುಮಾಳ್ ಅವರು ಕಾರ್ಯನಿರ್ವಹಿಸಲಿದ್ದಾರೆ. ಉಳಿದಂತೆ ಅಧ್ಯಕ್ಷರಾಗಿ ಮಣಿಕಂಠ, ಉಪಾಧ್ಯಕ್ಷರಾಗಿ ಗೋಪಾಲ್, ಸಂಪತ್ ಕುಮಾರ್, ಜಯಸಿಂಗ್, ಧನಲಕ್ಷ್ಮಿ, ಪ್ರಧಾನ ಕಾರ್ಯದರ್ಶಿಯಾಗಿ ಎಂ ಸಾರಂಗ್, ಖಜಾಂಚಿಯಾಗಿ ಅಯ್ಯಪ್ಪ, ಸಂಘಟನಾ ಕಾರ್ಯದರ್ಶಿಯಾಗಿ ಮಂಜುನಾಥ್, ಕಾರ್ಯದರ್ಶಿಯಾಗಿ ಸತ್ಯವೇಲು, ಮುರುಗನ್, ಸಂಜಯ್ ಕುಮಾರ್ ಹಾಗೂ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ ಎಂದು ಮಾಹಿತಿ ನೀಡಿದ್ದಾರೆ.
Side side.
ಎಲ್ರಿಗೂ ನಮಸ್ಕಾರ. ಈ ತಮಿಳು ಸಮಾಜದ ಶಿವಮೊಗ್ಗ ಗ್ರಾಮಾಂತರ ತಮಿಳು ಸಮಾಜದ ಸಂಘವನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಹಲವಾರು ವರ್ಷಗಳ ಚಿಂತನೆ ಇತ್ತು, ನಮ್ಮದೆಲ್ಲರದು ಕೂಡ ಅಭಿಲಾಷೆ ಇತ್ತು. ಹಾಗೆ ಈಗ 5 ವರ್ಷದ ಹಿಂದೆ ನಮ್ಮ ಸಮಾಜದವ್ರನ್ನ ಎಲ್ಲರನ್ನೂ ಕೂಡ ಸಂಪರ್ಕ ಮಾಡಿ ಈ ಸಂಘವನ್ನು ಸ್ಥಾಪನೆ ಮಾಡಬೇಕು, ತಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಎಲ್ಲರ ಹತ್ರ ವಿನಂತಿ ಮಾಡಿಕೊಂಡಾಗ ಎಲ್ಲರೂ ಕೂಡ ಒಪ್ಪಿ ಈಗ 5 ವರ್ಷದ ಹಿಂದೆ ಈ ಸಂಘ ಸ್ಥಾಪನೆಯಾಗಿ ಅತ್ಯಂತ ಯಶಸ್ವಿಯಾಗಿ ಈ ಸಮಾಜದ ಮಧ್ಯೆ ಓಡಾಟ, ಈ ಸಮಾಜದ ಸಣ್ಣ ಪುಟ್ಟ ಕೆಲಸಕ್ಕೆ ಸ್ಪಂದಿಸ್ತಾ ಈ ಸಮಾಜದ ಪ್ರೀತಿ ಗಳಿಸಿ ಈ ತಮಿಳ್ ಗ್ರಾಮಾಂತರ ಸೇವಾ ಸಂಘ ಅತ್ಯಂತ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಅದಕ್ಕೆ ನಮ್ಮ ಸಮಾಜದ ಎಲ್ಲ ಬಾಂಧವರಿಗೂ ಹಾಗೆ ನಮ್ಮ ಪದಾಧಿಕಾರಿಗಳಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ 5 ವರ್ಷ ಕಾಲ ನನ್ನ ಅಧ್ಯಕ್ಷರಾಗಿ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ಸಂಘದ ಪರವಾಗಿ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸುತ್ತಾ ಹಾಗೆ ಹೊಸ ಅಧ್ಯಕ್ಷರಾದ ಸನ್ಮಾನ್ಯ ಮಣಿಕಂಠರವರಿಗೆ ನಾನು ಅಭಿನಂದನೆ ಸಲ್ಲಿಸಿ ಅವರಿಗೂ ಕೂಡ ನನಗೆ ಸಹಕಾರ ಕೊಟ್ಟ ರೀತಿಯಲ್ಲಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ಅತ್ಯಂತ ವಿನಯಪೂರ್ವಕವಾಗಿ ವಿನಂತಿ ಮಾಡಿ ಕರ್ನಾಟಕ.
ಸೇವಾ ಸಂಘದಿಂದ ಇವತ್ತು ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನ, ಆ ಸುಬ್ರಹ್ಮಣ್ಯನ ನಮಸ್ಕರಿಸ್ತಾ ಇವತ್ತು ನಮಗೆ ಈ ಸನ್ಮಾನ ಮಾಡಿದ್ದಕ್ಕೆ ತುಂಬ ಖುಷಿಯಾಯಿತು. ಅದೇ ಥರ ಈಗ ನಮ್ಮ ಹಿರಿಯವರಿಗೆ ನಾನು ಪಾದ ನಮಸ್ಕಾರ ಮಾಡ್ತಾ ಆಮೇಲೆ ಮುಂದೆ ನುಡಿಗಳು ಹೇಳ್ತೀನಿ. ಹಾಲಿ ಅಧ್ಯಕ್ಷರಿಂದ ನಡೆ ನುಡಿ ಹೆಂಗೆ ಇಷ್ಟು ದಿನ ಹೇಳಿದ್ರು ಅದೇ ಥರ ನಡ್ಕೊಂಬಂದ್ವಿ. ಅವರು ಒಳ್ಳೆ ರೀತಿಯಿಂದ ಈ ಸಂಘ ಬೆಳೆಸಿದ್ರು. ಈಗ ಸುಮಾರು 35ರಿಂದ 40 ಜನ ಪದಾಧಿಕಾರಿಗಳು ಆಗಿದ್ದೀವಿ. ಒಂದು 300 ಜನ, 300-400 ಜನದಿಂದ ನಾವು ಎಲ್ಲ ಪೂರ್ತಿ ಮೆಂಬರ್ಶಿಪ್ ಮಾಡಿದ್ವಿ. ಅದರಿಂದ ಮುಂದಕ್ಕೂ ಇದೇ ಥರ ನಡೆನುಡಿಗಳನ್ನು ನಾವು ಹಿಂಗೆ ಮಾತಾಡ್ಕೊಂಡ ಎಲ್ಲ ಈ ರೀತಿಯಲ್ಲಿ ನಮ್ಮ ಸೇವಾ ಸಂಘದಿಂದ ನಾವು ಎಲ್ಲ ಮಾಡಿಕೊಂಡು ತಮಿಳು ಸಂಘದಿಂದ ಅಕ್ಕ ತಂಗಿಯರನ್ನು ಅಣ್ಣ ತಮ್ಮರನ್ನ ಎಲ್ಲ ಒಗ್ಗೂಡಿಸಿ ನಮ್ಮ ಹಿರಿಯರು ಮಾತು ಕೇಳಿ ನಾವು ನಡವಳಿಕೆ ಮಾಡಿಕೊಂಡು ಮುಂದುವರಿತೀವಿ ಅಂತೇಳಿ ನನಗೆ ಮಾತನಾಡೋ ಅವಕಾಶ.
ಎಲ್ಲರಿಗೂ ನಮಸ್ಕಾರ. ನಮ್ಮ ತಮಿಳು ಸೇವಾ ಸಂಘದಿಂದ 5 ವರ್ಷದಿಂದ ಸತತವಾಗಿ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಎಲ್ಲರೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳಬೇಕು ಅಂದರೆ ಅಧ್ಯಕ್ಷರು ತುಂಬ ಚೆನ್ನಾಗಿ ಎಲ್ಲರನ್ನೂ ಸ್ಪಂದಿಸಿದ್ರು. ಎಲ್ಲರನ್ನೂ ಎಲ್ಲ ಕುಲ ಬಾಂಧವರನ್ನು ಒಳಗೊಂಡು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದ್ವಿ. ಇವತ್ತು ನಮ್ಮ ತಮಿಳು ಸೇವಾ ಸಂಘ ಒಳ್ಳೆ ಕೆಲಸ ಮಾಡ್ತಾಯಿದೆ ಅಂದರೆ ಅದಕ್ಕೆ ಕಾರಣವಾಗಿ ಪೆರುಮಾಳ್ ಸರ್ ಅವರಾಗಿರ್ತಾರೆ. ಕಾರಣ ಯಾಕೆ ಅಂದರೆ ಇದೊಂದು 5-6 ವರ್ಷದ ಹಿಂದೆ ಎಲ್ಲೇ ಯಾವುದೇ ಹಳ್ಳಿಗೆ ಹೋದರೂ ಸಹ ಏನು ನಮ್ಮ ತಮಿಳು ಸಂಘದಲ್ಲಿ ಯಾರೇ ತೀರ್ಕೊಂಡಿದ್ರು ಸಹ ಯಾರೂ ಹೋಗ್ತಿಲ್ಲ, ಅವ್ರವ್ರ ಕುಲ ಬಾಂಧವರು ಮಾತ್ರ ಹೋಗ್ತಿದ್ವಿ. ಆದರೆ ಈಗ ಸತತ 5 ವರ್ಷದಿಂದ ಯಾವ ಹಳ್ಳಿಯಲ್ಲಿ ಯಾರೇ ತೀರ್ಕೊಂಡ್ರು ಸಹ ನಮ್ಮ ತಮಿಳು ಸೇವಾದ ಎಲ್ಲ ಸಮಾಜ ನಮ್ಮಲ್ಲಿ ಜಾತಿ ಭೇದ ಭಾವ ಇಲ್ಲ. ನಾವೇನು ಗ್ರಾಮಾಂತರ ತಮಿಳು ಸೇವಾ ಸಂಘ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಒಂದು ತಮಿಳು ಅಷ್ಟೇ. ಅವ್ರು ಯಾವುದೇ ಕುಲ ಆಗಿರಲಿ ಯಾವುದೇ ಜಾತಿ ಆಗಿರಲಿ ನಮಗೆ ಜಾತಿ ಭೇದ ಭಾವ ಇಲ್ಲ. ಅಂಥದ್ದನ್ನು ಎಲ್ಲರನ್ನೂ ಒಳಗೊಂಡು ನಮ್ಮ ಅಧ್ಯಕ್ಷರು ಒಳ್ಳೊಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮುಖ್ಯವಾದ ಯಾವುದಕ್ಕೆ ಹೋಗ್ಲಿಲ್ದ್ರು ಒಂದು ಶವಕ್ಕೆ ಹೋಗ್ಬೇಕಂತೆ ಮನುಷ್ಯನಾಗಿ.
ಆತ್ಮೀಯರೇ, ಶಿವಮೊಗ್ಗ ಗ್ರಾಮಾಂತರದಲ್ಲಿ ಸುಮಾರು 50,000 ಜನಸಂಖ್ಯೆಗಿಂತ ಹೆಚ್ಚಿಗೆ ಇರುವಂಥ ತಮಿಳು ಬಾಂಧವರು ಕಳೆದ 5 ವರ್ಷದಿಂದ ಹಿಂದೆ ತಮಿಳು ಸಂಘ ಇರಲಿಲ್ಲ ಗ್ರಾಮಾಂತರದಲ್ಲಿ. ಆ ಕಾರಣಕ್ಕೆ ಶ್ರೀಯುತ ಪೆರುಮಾಳಣ್ಣವರ ನೇತೃತ್ವದಲ್ಲಿ ಈ 5 ವರ್ಷದಿಂದ ಸಂಘನ ಬೆಳೆಸುವಂಥ ಪ್ರಯತ್ನ, ಅವರ ಅಧ್ಯಕ್ಷತೆ ನೇತೃತ್ವದಲ್ಲಿ ಬೆಳೆಸುವಂಥ ಪ್ರಯತ್ನ ಮಾಡಿದ್ದೀವಿ. ಹಾಗೆ ಸಮಾಜದ ಬಡ ಮಕ್ಕಳಿಗೆ ಪೆನ್ನು ಪುಸ್ತಕ ಇರ್ಬೋದು, ಸಮಾಜದ ಕಷ್ಟ ಸುಖಗಳಿಗೆ ನಮ್ಮ ಸಂಘದ ವತಿಯಿಂದ ಇಲ್ಲಿವರೆಗೂ ಸ್ಪಂದಿಸ್ತಾ ಸಂಘ ಗ್ರಾಮಾಂತರ ಭಾಗದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಪೆರುಮಳ್ಳಣ್ಣವ್ರದ್ದು ಅವಧಿಯನ್ನು 5 ವರ್ಷಕ್ಕೆ ಮುಗಿಸಿ ಮತ್ತೆ ಅವರು ನೂತನವಾಗಿ ಅಧ್ಯಕ್ಷರಾದಂತಹ ಶ್ರೀಯುತ ಮಣಿಕಂಠಣ್ಣ ಅವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ತಿಳಿಸ್ತೀನಿ. ಹಾಗೆ ಸಂಘದ ಪದಾಧಿಕಾರಿಗಳು ದಯಮಾಡಿ ಇನ್ನೂ ಹೆಚ್ಚಿನ ಸಹಕಾರದೊಂದಿಗೆ ಈ ತಮಿಳು ಸಮಾಜವನ್ನು ಗ್ರಾಮಾಂತರದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸಬೇಕು. ಹಾಗೆ ಮಹಿಳಾ ಪ್ರಮುಖರು ಸಹ ಇದರಲ್ಲಿ ಹೆಚ್ಚಿಗೆ ಭಾಗವಹಿಸಬೇಕು. ಆ ನಿಟ್ಟಲ್ಲಿ ಸಮಾಜದ ಏಳಿಗೆಯನ್ನು, ಅಭ್ಯುದಯವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಶ್ರೀ ಬಾಲಸುಬ್ರಹ್ಮಣ್ಯ ದೇವರಿಗೆ ನಮಸ್ಕರಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.